ದಿನಾಂಕ 30ರಂದು ನಡೆಯಲಿರುವ ಜಗಜ್ಯೋತಿ ಬಸವೇಶ್ವರ ಜಯಂತ್ಯೋತ್ಸವ ನಿಮಿತ್ತವಾಗಿ ಇವತ್ತು ನಾವು ಜಾತ್ರಾ ಮೈದಾನ, ಶರಣಬಸವೇಶ್ವರ ಜಾತ್ರಾ ಮೈದಾನದಲ್ಲಿ ಒಂದು ದೊಡ್ಡ ಸಭೆಯನ್ನು ಮಾಡ್ತಾಯಿದ್ದೀವಿ. ಈ ಜಯಂತ್ಯೋತ್ಸವ ಪ್ರತಿ ವರ್ಷ ಮಾಡ್ತೀವಿ, ಆದರೆ ಈ ವರ್ಷ ವಿಭಿನ್ನವಾಗಿ, ಅದ್ಧೂರಿಯಾಗಿ, ಅರ್ಥಪೂರ್ಣವಾಗಿ ಮಾಡಬೇಕು ಅಂತ ನಾವೆಲ್ಲರೂ ಮುಖಂಡರೆಲ್ಲ ನಿರ್ಣಯ ಮಾಡಿದ್ದೀವಿ. ಮತ್ತು ವಿಶೇಷತೆ ಅಂತಂದರೆ ಯಾರಿಂದ ಚಂದ ಮಾಡಲಾರ್ದೆ ನಾವೆಲ್ಲ ಕೂಡಿ ಮಾಡಬೇಕಂತ ನಿರ್ಧಾರ ಮಾಡಿ ಇವತ್ತು ಇದನ್ನು ನಮ್ಮ ಜಗಜ್ಯೋತಿ ಬಸವೇಶ್ವರ ಜಯಂತ್ಯೋತ್ಸವ ಮಾಡ್ತಾಯಿದ್ದೇವೆ. ಇಲ್ಲಿ ಮುಖ್ಯ ಉದ್ದೇಶ ಏನಂತಂದರೆ, ನಾವು ಬಸವಣ್ಣನವರ ಕಾಲದ ಕಾಯಕ ಶರಣರ ಏನು ಅವರು ಬಿಟ್ಟು ಹೋದಂಥ ಅನೇಕ ಏನು ಸಿದ್ಧಾಂತ ಮತ್ತು ಸಾಹಿತ್ಯ ಅದು ನಾವು ಮರ್ತು ಹೋಗಿದ್ದೀವಿ. ಕಾರಣ ಇಷ್ಟೇ, 12ನೇ ಶತಮಾನದಲ್ಲಿ ಅಲ್ಲಿ ಬಸವ ಕಲ್ಯಾಣದಲ್ಲಿ ರಾಜರ ಆಡಳಿತ ಇತ್ತು. ಆ ರಾಜ್ಯದ ಆಡಳಿತ ಇರುವುದರಿಂದ ಎಲ್ಲ ಕೆಲವು ಕುಹಕಗಳು ಈ ಶರಣರನ್ನು ಇಲ್ಲಿಂದ ಓಡಿಸ್ಬೇಕು ಅಂತ ನಿರ್ಣಯ ಮಾಡಿ ಒಂದು ಕ್ರಾಂತಿ ಆಯಿತು, ವಚನ ಕ್ರಾಂತಿ ಆಯಿತು. ಅವರು ಎಲ್ಲರೂ ದಿಕ್ಕಾಪಾಲಾಗಿ ಶರಣರು ಹೋದರು. ಅದೇ ರೀತಿ ನಮ್ಮ ವಚನ ಸಾಹಿತ್ಯ ಕೂಡ ಅಲ್ಲಿ ಇಲ್ಲಿ ಹೋಗ್ಬಿಡ್ತು. ಅದ್ರ ಮುಂದೆ ನಮಗೆ ಬಸವ ಜಯಂತಿ ಅಂತಂದರೆ ನಮಗೆ ಯಾರೂ ಸಾಹಿತ್ಯನೂ ಇರಲಿಲ್ಲ, ಶರಣರು ಇರಲಿಲ್ಲ. ಅವಾಗ ಏನಾಯಿತು ಅಂತಂದ್ರೆ ಬಸವ ಜಯಂತಿ ಅಂತಂದ್ರೆ ಎತ್ತಿನ ಮೆರವಣಿಗೆ ಮುಖಾಂತರ ನಾವು ಬಸವ ಜಯಂತಿ ಮಾಡ್ತಾಯಿದ್ದೀವಿ. ಫ.ಗು. ಹಳಕಟ್ಟಿಯವರು ಸಂಶೋಧನೆ ಮಾಡಿ ಎಲ್ಲೆಲ್ಲಿ ತಾಳಿಗರಿ ಸಿಗ್ತಾವ ಬರೆದಿದ್ದು ಅವೆಲ್ಲನೂ ಸಂಗ್ರಹ ಮಾಡಿ ವಚನ ಗ್ರಂಥವನ್ನು ಏನು ತಯಾರು ಮಾಡಿ ಲೋಕಾರ್ಪಣೆ ಮಾಡಿದ್ದು. ಮತ್ತು ಅದರ ತದನಂತರ ಕೂಡ ಅನೇಕರು ಸಂಶೋಧನೆ ಮಾಡಿ ಆ ವಚನಗಳನ್ನು ಹೊರತಂದಿದ್ದು ನಾವೆಲ್ಲ ಕಂಡುಕೊಂಡಿದ್ದೀವಿ. ಆ ನಿಮಿತ್ತವಾಗಿ ನಾವು ಈ ಸಲ ಆ ತತ್ವದ ಮೇಲೆ ಜನರಿಗೆ ಏನು ಶರಣರು ಬೋಧನೆ ಮಾಡಿದ್ದಾರೆ ಅದನ್ನು ತಿಳಿ ಹೇಳಿ ಕೊಡುವಂಥ ಕಾರ್ಯಕ್ರಮ ನಾವು ಮಾಡ್ತಾಯಿದ್ದೇವೆ. ನಾಡಿನ ಹೆಸರಾಂತ ವಾಗ್ಮಿಗಳನ್ನು ಕರೆಸಿದ್ದೇವೆ. ಬಸವ ತತ್ವ ಅಧ್ಯಯನ ಮಾಡಿದಂಥ ಏನು ಮಹಾತ್ಮರನ್ನು ಕರೆಸಿದ್ದೇವೆ. ಅವರಿಂದ ನಾವು ಉಪನ್ಯಾಸ ಮತ್ತು ಪ್ರವಚನ ಕೂಡ ಮಾಡಿಸ್ತಾ ಇದ್ದೇವೆ. ಮತ್ತು ಇವತ್ತಿನ ದಿವಸ ಉದ್ಘಾಟನೆ ಯಾರು ಮಾಡ್ತಾರೆ ಅಂತಂದ್ರೆ ಶರಣ ಸಂಸ್ಥಾನದ ಡಾಕ್ಟರ್ ದಾಕ್ಷಾಯಣಿ ಅವರು ಉದ್ಘಾಟನೆ ಮಾಡ್ತಾರೆ. ತದನಂತರ 9ನೇ ಪೀಠಾಧಿಪತಿ ದೊಡ್ಡಪ್ಪ ಚಿರಂಜೀವಿ ದೊಡ್ಡಪ್ಪ ಅಪ್ಪ ಅವ್ರ ಕಡೆಯಿಂದ ವಚನ ಪಾಠ, ಒಂದು ವಚನವನ್ನು ಅವರು ಪಠಿಸ್ತಾ ಇದ್ದಾರೆ. ಈ ರೀತಿಯಾಗಿ ಕಾರ್ಯಕ್ರಮ ಇದೆ. ಅದಾದ ನಂತರ ನಮ್ಮ ಅನೇಕ ಏನು ಸ್ವಾಮಿಗಳು, 4 ಜನ ಸ್ವಾಮಿಗಳು ಮಾತಾಡ್ತಾರೆ. ಮತ್ತು ಒಬ್ಬ ಸ್ವಾಮೀಜಿಯವರು ಈ ವೀರಶೈವ ಲಿಂಗಾರ್ಚನೆ ಬಗ್ಗೆ, ಲಿಂಗ ಅಂದ್ರೇನು, ಅಷ್ಟಾವರಣ ಅಂದ್ರೇನು, ಮತ್ತು ಪಂಚಾಚಾರ ಏನು ಅಂದರೆ ನಮ್ಮ ಸಮಾಜದ ವಿಧಿವಿಧಾನಗಳನ್ನು ತಿಳಿಸಿಕೊಡುವಂಥ ಏನು ಕೆಲಸ ಅದು ಅವತ್ತು ಇವತ್ತಾಗುತ್ತೆ. ಆದ್ದರಿಂದ ಇವತ್ತು ನಾವು ಇದೊಂದು ವಿಶಿಷ್ಟ ರೀತಿಯಿಂದ ಮಾಡಬೇಕು ಅನ್ನೋದು ದೃಷ್ಟಿಯಿಂದ ನಾವು ಈ ಕ್ರಮ ತೆಗೆದುಕೊಂಡಿದ್ದೇವೆ. ಮತ್ತು ನಾಳಿನ ದಿವಸ ಅಂತೂ ಸರ್ಕಾರಿ ಕಾರ್ಯಕ್ರಮ, ಅಲ್ಲಿ ಉಪನ್ಯಾಸ ಆಗ್ತದೆ. ಪೂಜಾ ಮೂರ್ತಿ ಅಲ್ಲಿಯ ಏನು ಬಸವೇಶ್ವರ ಸ್ಟ್ಯಾಚು ಮೂರ್ತಿ ಪೂಜೆ ಮಾಡ್ತೀವಿ. ಆಮೇಲೆ ಅಲ್ಲಿ ಪ್ರವಚನ ಮತ್ತು ಅನೇಕ ಕಾರ್ಯಕ್ರಮ, ರಕ್ತದಾನ ಶಿಬಿರ ಎಲ್ಲ ಮಾಡ್ತಾಯಿದ್ದೀವಿ ಅಲ್ಲಿ ಮೂರ್ತಿ ಹತ್ತಿರ. ಅದಾದ ನಂತರ 4 ಗಂಟೆಗೆ ಇದರಿಂದ ನಗರೇಶ್ವರ ಮಂದಿರದಿಂದ ಒಂದು ಬೃಹತ್ ಏನು ಮೆರವಣಿಗೆ ಆಗ್ತದೆ. ಅಲ್ಲಿ ವಾದ್ಯಗಳು, ವಿವಿಧ ವಾದ್ಯಗಳು ಹೊರಗಿಂದ ಬರ್ತವೆ. ಅದರಂತೆ ವೇಷಧಾರಿಗಳು ಬರ್ತಾರೆ, ಶರಣರ ವೇಷಧಾರಿಗಳು ಮತ್ತು ವಚನ ಗ್ರಂಥ, ಶರಣರು ಬರೆದಂಥ ವಚನ ಗ್ರಂಥವನ್ನು ಮೆರವಣಿಗೆ ಮುಖಾಂತರ ತರ್ತಾ ಇದ್ದೇವೆ.
ಇಷ್ಟೆಲ್ಲ ಕಾರ್ಯಕ್ರಮ, ಅನೇಕ ವಾದ್ಯಗಳು ಜರುಗ್ತವೆ. ಮತ್ತು ಸಾಯಂಕಾಲ ಸಂಜೆ ಟೈಮಿಗೆ ವಚನ ಸಂಗೀತ ಕೂಡ ನಾವು ಮಾಡಿಸ್ತಾ ಇದ್ದೀವಿ. ಈ ರೀತಿಯಾಗಿ ನಾವು ಕಾರ್ಯಕ್ರಮ ಯಾರಿಂದ ಯಾವುದನ್ನು ಕೇಳದೆ ಯಾರಿಗೆ, ಯಾಕಂದ್ರೆ ಬಸವಣ್ಣನವರ ಸಮಯದಲ್ಲಿ ಶರಣರು ಹೇಳಿದರು ಏನಂದ್ರೆ, ಬೇಡುವನಿಲ್ಲದೆ ಬಡವನಾದೆನಯ್ಯ ನಾನು ಅಂತ. ಅಲ್ಲಿ ಆ ಟೈಮ್ನಾಗ ಬೇಡೋರೇ ಇದ್ದಿದ್ದಿಲ್ಲ ಅಂತ, ಕೊಡೋರೇ ಇದ್ದರು. ಯಾಕಂತಂದರೆ ಕಾಯಕ ಜೀವನ ನಡೆಸ್ತಾಯಿದ್ರು, ಅವ್ರಿಗೆ ಯಾವುದು ಕಡಿಮೆ ಬೀಳ್ತಿದ್ದಿಲ್ಲ. ಕೆಲಸ ಮಾಡೋದು, ಊಟ ಮಾಡೋದು ಅಂದಮೇಲೆ ಯಾವುದು ಕಡಿಮೆ ಬೀಳಕ್ಕೆ ಸಾಧ್ಯವಿಲ್ಲ. ಹೆಚ್ಚಿನದನ್ನು ಅವರೇನು ಉಳಿಸ್ತಿದ್ದಿಲ್ಲ. ಈ ರೀತಿಯಾಗಿ ನಮ್ಮ ಜೀವನ ಶೈಲಿಯನ್ನು ಬಸವ ತತ್ವದ ಮೇಲೆ ನಡಿಬೇಕು ಅನ್ನೋ ಉದ್ದೇಶದಿಂದ ಈ ಕಾರ್ಯಕ್ರಮ ನಾವು ಮಾಡ್ತಾಯಿದ್ವಿ. ಎಲ್ಲರಿಗೆ ನಮ್ಮ ಬಸವಾದಿ ಶರಣರ ಎಲ್ಲ ಅನುಯಾಯಿಗಳಿಗೂ ಮತ್ತು ಬಸವ ಪ್ರೇಮಿಗಳಿಗೂ ಕೂಡ ನಾನು ಈ ಜಯಂತ್ಯೋತ್ಸವಕ್ಕೆ ಶುಭಾಶಯನ್ನು ಕೋರ್ತಾ ಇದ್ದೀನಿ. ಧನ್ಯವಾದ.